ಏನು ಮಾಡ್ತಾ ಹೆಣ್ಮಗು? ಈ ನಾಡಲ್ಲಿ ಹುಟ್ಟಿದ ತಪ್ಪ? ಯಾರು ಯಾರು ಈ ಕೃತ್ಯ ಮಾಡಿದ್ದು? ಯಾವ ಕಡೆಯವ್ರು ಮಾಡಿದ್ದಾರೆ? ಯಾಕೆ ಯಾರು ಇವಾಗ ಮೂರ್ನಾಲ್ಕು ದಿವಸ ಕರ್ನಾಟಕದಲ್ಲಿ ಬರೀ ಚರ್ಚೆ ಆಗ್ತಿದೆಯಲ್ಲ, ಯಾರು ಇದು ಮಾಡ್ತಾ ಇಲ್ಲ? ಯಾಕೆ ಮಾಧ್ಯಮದಲ್ಲಿ ಎಷ್ಟು ಬಲಾಢ್ಯರವರು? ತನಿಖೆ ಆಗ್ಬೇಕ್ರಿ, ತನಿಖೆ ಆಗಿ ನ್ಯಾಯ ಕೊಡಿಸ್ಬೇಕು. ಅದವರೆಗೂ ಕರ್ನಾಟಕದಲ್ಲಿ ಈ ರೀತಿ ಆಂದೋಲನ ನಡೀತಾನೆ ಇರುತ್ತೆ, ಎಲ್ಲದಕ್ಕೊಂದು ಅಂತ್ಯ ಇರುತ್ತೆ. ಯಾರು ಶಾಶ್ವತಗೆ ಇಲ್ಲಿಂದ ಬಿಟ್ಟು ಹೋಗೋ ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾರಲ್ಲ, ಹಾಗೆ ಆಗುತ್ತೆ. ಆ ಹೆಣ್ಮಗುಗೆ ನ್ಯಾಯ ಸಿಕ್ಕಬೇಕು. ಪ್ರತಿಯೊಬ್ಬರು ಕೂಗು ಅದೇ, ಪ್ರತಿಯೊಬ್ಬ ಹೆಣ್ಮಕ್ಳು ಕೂಗು ಅದೇನೆ. ಈ ರೀತಿ ಈ ಹೆಣ್ಮಗೆ ನ್ಯಾಯ ಸಿಕ್ಕಿ ಸಿಕ್ಕಿಲ್ಲ ಅಂದಮೇಲೆ ಎಷ್ಟೋ ಇಂಥ ಕೃತ್ಯಗಳು ನಡೆದಕ್ಕೆ ನ್ಯಾಯ ಸಿಕ್ಕೇ ಇಲ್ಲ. ಕಣ್ಣು ಪ್ರತಿಯೊಬ್ಬರಿಗೂ ಒಂದು ಮನಸ್ಸು ನಿರಾಳ ಆಗುತ್ತೆ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ ಅನ್ನೋದು ಮನಸ್ಸಿಗೆ ಬರುತ್ತೆ. ಇಲ್ಲ ಅಂದರೆ ಈ ರೀತಿ ಕಣ್ಮರೆ ಆಗ್ತಾ ಇರುತ್ತೆ ಇಂಥ ಕೃತ್ಯಗಳು. ಪರ ವಿರೋಧ ಬೇಡ, ಹೆಣ್ಣು ಮಗುಗೆ ಅನ್ಯಾಯ ಆಗಿದೆ, ಆ ಕೊಳಗಡೆಕ ಯಾರು ಅಂತ ನಾವು ತಿಳ್ಕೊಬೇಕು. ಯಾರು ಅಮಾಯಕ ಒಳಗಡೆ ಹೋಗಿ ಬಂದ ಮೇಲೆ ಅದು ತಿಳ್ಕೊಬೇಕು ಅನ್ನೋದು ಕುತೂಹಲ ಪ್ರತಿಯೊಬ್ಬರಿಗೆ ಇರುತ್ತೆ ರೀ. ಹೆಣ್ಮಗು ನಾವು ಹಂಗೆ ಇದು ಮಾಡೋಕ್ಕಲ್ಲ. ಆ ಹೆಣ್ಮಗುಗೆ ತೊಂದರೆ ಆಗಿರೋದು ರಾಜನ ತಲೆ ತಗ್ಸೋಂಥದ್ದು ಇನ್ನೂ ಅವ್ನು ಯಾರನ್ನು ಕಂಡುಹಿಡಿಯೋಕ್ಕಾಗಿಲ್ಲ. ಈ ಮಟ್ಟಕ್ಕೆ ಬಂದಾಗ ಪರ ವಿರೋಧ ಏನು ಬಂತು? ಸೌಜನ್ಯ ನಮ್ಮನೆ ಹೆಣ್ಮಕ್ಳಾದ್ರೆ, ಯಾರ ಮನೆ ಹೆಣ್ಮಕ್ಳಾದ್ರೆ, ಯಾರಿಗೆ ಏನೇ ತೊಂದರೆ ಇದ್ರೆ ಪ್ರತಿಯೊಬ್ಬರು ಸಿಡ್ಡೇದದು ಪ್ರತಿಯೊಬ್ಬರು ಯುವಕರು ಕರ್ತವ್ಯ. ಪ್ರತಿಯೊಬ್ಬರು ಅದನ್ನು ಧ್ವನಿ ಎತ್ತಿದ್ದಾರೆ. ಅವನು ಯಾವನ ಬಿ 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 ನಾ ಬಿಕ್ಕಲ್ ನನ್ನ ಮಗ ಅವನು ಕಿರಿಕ್ ಕೀರ್ತಿ ಅಂತೆ ಅವನು. ಏಯ್ ನಿನ್ನ ತಾಕತ್ತಿದ್ರೆ ಒಳ್ಳೇದು ಮಾಡು, ಅದ್ಬಿಟ್ಟು ಏನೋ ನೀನು ಮಾತಾಡ್ತಾ ಇರೋದು? ಲೇ ಏ ಕಿರಿಕ್ ಕೀರ್ತಿ, ಏ ಗುಬ್ಬಾಟ್ ನನ್ನ ಮಗನೇ. ಮಹೇಶ್ ತಿಮ್ಮಾರೋಡಿ ಅವರು ಮಾತಾಡೋದಲ್ಲ, ಮಹೇಶ್ ಶೆಟ್ಟಿ ಅವರು ಏನು, ಮಹೇಶ್ ಶೆಟ್ಟಿ ಅವರು ಸಾಕಷ್ಟು ಜನ ಆರೋಪಿ ಯಾರಂತ ಇದು ಮಾಡ್ಬೇಕಂದ್ರೆ ಹೋರಾಟಗಳು ಮಾಡ್ತಾರೆ. ಗುಬ್ಬಾಟ್ ನನ್ನ ಮಗನ ಕಿರಿಕಿರ್ತಿ ಎಲ್ಲ ಹೋಗಿದ್ದೆ ನೀನು? ಸೌಜನ್ಯ ಹಿಂದೂ ತಾನೆ, ಹೋರಾಟ ಮಾಡ್ತಾ ಹಿಂದೂ ತಾನೆ, ಅವಾಗೇನು ಗೆಣಸ್ ಕೀಳ್ತಾ ಇದ್ದಾನಲ್ಲಿ ಬಿಲ್ಡು ನನ್ನ ಮಗನೇ ಬಿಲ್ಡಪ್ ಕೊಡ್ತೀಯ, ನೀನು ತಾಕತ್ತಿದ್ರೆ ಹೋರಾಟ ಮಾಡು. ಯಾವನ ಮಾತಾಡ್ದ ಅವ್ನು ಮಾತಾಡ್ದ ಬಿಡ, ಸಮೀರ್ ಸರಿ ಇಲ್ಲ, ನೀನು ಸರಿ ಇದೆಯಾ ತಾನೇನಾ? ಇಳೇ ಆ ಕಾಡಕ್ಕೆ ನ್ಯಾಯ ಕೊಡ್ಸೋ ಬಂದೆ. ಅವ್ನು ಸರಿ ಇಲ್ಲ, ಇವನು ಸರಿ ಇಲ್ಲ. ಲೇ ನಿನ್ ನಿಮಗಿಂತ ಎಲ್ಲಾರು ಗುಣ ಐತೆ, ನೀನು ಒಬ್ಬನೇ ಹಿಂದೂ, ನೀನು ಎಷ್ಟೋ ಕೆಲಸ ಮಾಡಿದ್ದೆ, ಹೋರಾಟಗಳು ಮಾಡಿದ್ದೆ ನೀನು? ಹಾಂ, ಅದ್ಯಾವುದೋ ರೂಮುಗಳಲ್ಲಿ ಕುಂತ್ಕೊಂಡು ವೀಡಿಯೋಗಳು ಮಾಡ್ಕೊಂಡು ಯಾರು ಏನಾರ ಮಾತಾಡೋ ಅದಕ್ಕೊಂದು ಕೊಂಡ್ರು ಕೊಟ್ಕೊಂಡು ಕುಂತಿರ್ಚ. ತಾಕತ್ತಿದ್ರೆ ಇಳಿಯಲ್ಲ ಆ ಕಡೆಗೆ, ಹೋರಾಟಕ್ಕೆ ಬಾ. ಅವನೇ ಸಮೀರು ಅವರು ಇವರು ದೇವಸ್ಥಾನ ಹೆಸರು ದೇವಸ್ಥಾನ ಹೆಸರು ಯಾರು ಎತ್ತವ್ರೆ? ಹಾಂ.